ಹಾಗೂ ಮಾತೆಯ ಪರಮ ಪುಣಿತೆ ರೇಣಕರಾಯನ ಸುತೆ, ನಿನ್ನ ಆಶೀರ್ವಾದದಿಂದ ಕೈಲಾಸವಾಸನಾದ ಪರಮೇಶ್ವರನ ಪ್ರತ್ಯಕ್ಷ ಮಾಡಿಕೊಂಡ ಹಾತನ ತ್ರಿಶೂಲವನ್ನು ಪರಸವಾಗಿ ಪಡೆದುಕೊಂಡು ಬಂದವನು. ಹಾಗೂ ಅಮ್ಮಯ್ಯ, ಈಗ ನಿನ್ನ ಮಗ ಈಗ ನಿನ್ನ ಮಗ ಪರಶುರಾಮನಿಂದ ಆಶೀರ್ವಾದ ಮಾಡುತ್ತಾನೆ. ಹಾಗೂ ಮಾತೆಯೇ, ಏಕೆ ಮೌನವ್ಯತಿಯಾಗಿರುವೆ? ಈ ನೀ ಕಣ್ಣೀರು ಸುರಿಸುತ್ತಿರುವ ಕಾರಣವೇ ತಿಳಿಸು ಜಾನಿ ಸೌಖ್ಯ ಪ್ರದಾಯಿನಿ.
ರಾಮ,
ಅಮ್ಮ ಜನನೇ,
ಯಾತಕ್ಕಾಗಿ ಅಳುತ್ತಿರುವೆ? ಈ ನಿನ್ನ ಕಣ್ಣೀರಿಗೆ ಕಾರಣವ್ಯಾರೆಂದು ನನ್ನನ್ನು ಕೇಳುವುದಕ್ಕಿಂತ ಇಲ್ಲಿ ನಿಂತ ನಿನ್ನ ತಂದೆಯನ್ನು ಕೇಳ ರಾಮ, ನನ್ನನ್ನು ಕೇಳಬೇಡ ರಾಮ, ನನ್ನನ್ನು ಕೇಳಬೇಡ.
ಆಹೋ ಪಿತನೇ, ನೀವು ಪ್ರಯಾಣ ಮುಟ್ಟದಂತ ಕೋಪಂತಾದ ಕಾರಣವೇನು? ನಿಮಗ ಎದರಾದ ಹದಮರ ಯಾರಾದರ ಯುದ್ಧದ ಎಲ್ಲ ಮುಂದೆ ಆತನ ರುಂಡಗಳನ್ನು ಈ ಧರಮಂಡಲಕ್ಕೆ ಉಳಿಸಿಬಿಡುವೆ. ಪಿತನೇ, ಆಜ್ಞೆ ಕೊಡಬೇಡವೇ?
ರಾಮ
ಜನಕ
ರಾಮ, ದಿನಗಳಿಸಿರಬೇಕು ಎಲ್ಲ ಆಜ್ಞೆಯ ಪಾಲಿಸಬೇಕಾದರೆ.
ಒಂದೆರೆಯ ಗಂಡಗಳ ಪರಶುರಾಮನ ಧರಬಲದ ಮೇಲೆ ನಿನಗಾದ ಮಾತನಾಡುತ್ತಯ್ಯ.
ಗಂಧೆಲೆಯ ಗಂಡುಗಲಿ ರಾಮ, ಗಂಧೆಲೆಯ ಗಂಡುಗಲಿ ರಾಮ, ಹಾಗಾದರೆ ಹಾಗಾದರೆ ಪ್ರತಿಜ್ಞೆ ಮಾಡುವ ಪಿತನ ಮಾತನ್ನು ಮೀರುವುದಿಲ್ಲವಲ್ಲ.
ಆಹೋ ಪಿತನೇ,
ಹಾಗೆ ಬಾಲಕನೇ,
ಮೂವತ್ತು ಮೂರು ಕೋಟಿ ದೇವತರ ಸಾಕ್ಷಿಯ, ಸೂರ್ಯ ಚಂದ್ರರ ಸಾಕ್ಷಿ, ಹತ್ತು ದಿಕ್ಪಾಲಕರ ಸಾಕ್ಷಿಯಾಗಿ ಏನ ಭರವಸವನ್ನ ಕೊಟ್ಟ ಕಳಿಸಿದ ಆ ಪರಮೇಶ್ವರನ ಸಾಕ್ಷಿಯಾಗಿ ನಿನ್ನ ಆಜ್ಞೆ ನೆರವೇರಿಸಿಕೊಡುವ ಕತ್ತೆ ಪ್ರತಿಜ್ಞೆ ಮಾತ್ರ ಹೇಳಬೇಕಂತೆ.
ಹಾಗಾದರೆ ರಾಮ, ಹಾಗಾದರೆ ಈ ಕ್ಷಣ ಹರಗಡೆದು ಬಿಡು ಈ ನಿನ್ನ ತಾಯಿಯ ಶಿರವ.
ಶಿವ ಶಿವ ಕೈಲಾಸವಾಸ ಈಶಾ.
ಏಕೆ ರಾಮ, ಏಕೆ ರಾಮ ಮೌನವಾದಿ? ರಾಮ, ನೀನು ವಚನ ಕೊಡುವ ಮೊದಲೇ ಆಲೋಚನೆಯನ್ನು ಮಾಡಬೇಕಾಗಿತ್ತು. ಈಗ ನಿನ್ನ ವಚನವೇನಾಯಿತು? ಗಂಡುಗಲಿ ರಾಮ, ವ್ಯಕ್ತವಾಯಿತೇ ನಿನ್ನ ಪರಾಕ್ರಮ.
ಅಯ್ಯೋ ಶಿವ ಶಿವ ಕೈಲಾಸವಾಸ ಈಶಾ ಮಹೇಶ, ಇದು ಎಂತ ಭಕ್ತಿ ಪರೀಕ್ಷ, ನಾನೆಂತ ಪ್ರತಿಜ್ಞೆ ಮಾಡಿದೆ. ದೇವಾ ಪರಮೇಶ್ವರ, ಈ ನಿನ್ನ ಪದದ ಎಲ್ಲ ಕನಕ ಪುರ್ಣ ಮಗನ ಬಲಿಯಾಗಿ ನಿನ್ನ ಎತ್ತ ತಾಯಿಯ ಶಿರವನ ತರುವದ ತರುವ ಸಮಯ ಬಂದರೆ ಬರಬಹುದೆಂದು ಮುಂದಿನ ವಿಚಾರವನ್ನು ತಿಳಿಸದೆ ನೀನು ಮೋಸವಾದೆಯ. ಅಯ್ಯೋ ಮಾತೆ, ಭೂಮಾತೆ, ಪರದ ಮಾತೆ, ಎತ್ತ ತಾಯಿಯ ಶಿರವನ ತರುವುದು ಈ ನಿನ್ನ ಎನ್ನಾದ ಬಲಕ್ಕೆ
ಸ್ವಾಮಿ.
ಆಕಾಶವೇ, ನಾನು ಪ್ರತಿಜ್ಞೆ ಮಾಡುವ ಮೊದಲ ವರ ಶಿರವಂತ ಶಿರವ ನನ್ನ ಶಿರಕ್ಕೆ ಬರುವನ ಲೇಕೆ ಸಾಯಿಸಲಿಲ್ಲ. ಅಯ್ಯೋ ಪಾರ್ವತಿ ನಾಥ, ನೀನು ಹೇಳಿದ ವಾಕ್ಯದಂತೆ ವಚನ ಮಾಡುವ ವಚನ ಕೊಡುವ ಮೊದಲೇ ಆಲೋಚನೆ ಮಾಡಿ ವಚನ ಕೊಡುವ. ಇನ್ನು ನಿನ್ನ ಬರವಾಡಿ ಸತ್ಯವಾಯಿತು.
ಅಯ್ಯೋ ರಾಮ,
ಎಲ್ಲ ಕರಕ್ಕೆ ಒಪ್ಪಿಸಿದ ಈ ನಿನ್ನ ತ್ರಿಶೂಲವು ಎಲ್ಲ ವಂಶಕ್ಕೆ ಮೂಲವಾಗಿತ್ತು. ಅಯ್ಯೋ ಮಾತೆ,
ರಾಮ,
ಯಾರು ಮಾಡ್ತಿಲ್ಲ? ನಾವೊಂದು ಬಗೆದರೆ ದೈವವನ್ನು ಬಗೆಯಿತೆ. ಅಯ್ಯೋ ಮಾತೆ, ಎತ್ತ ತಾಯಿಯ ಶಿರವನ್ನು ಈ ತರುವುದು ಯಾವ ಮಗನಿಂದ ಸಾಧ್ಯ?
ರಾಮ,
ನವಮಾಸ ಗರ್ಭದಲ್ಲಿ ಒಂಬತ್ತು ತಿಂಗಳು ಹೊತ್ತು ಸಾಕು ಸಲಿನ ತಾಯಿಯ ಕತ್ತು ಕತ್ತರಿಸುವ ಮಗನು ಹುಟ್ಟಿರುವುದೇ ಈ ಜಗದೊಳಗೆ. ಅಮ್ಮ ಜನನಿ, ಈ ಜಗದೊಳಗೆ ಮಾತೃ ದೇವತೆ ಎಂದು ಏಳು ಪುರಾಣಗಳೇ ಶಾಸ್ತ್ರಗಳು.
ರಾಮ,
ಅಮ್ಮ ಜನನಿ, ಈ ಪರಶಿವನಿಂದ ನಿನ್ನ ರುಂಡವನ್ನು ಖಂಡಿಸಬಹುದೇ? ಇಂದಿಯಂತಹ ದುರಂತ ಘಟನೆ ಬಂದು ಒದಗಿತು. ಮುಂದಿನ ಜಗದೊಳಗೆ ಎಲ್ಲ ಎದುರಿಗೆ ಕಳಂಕ ಬಂದಂತಾಯಿತು. ಅಮ್ಮ, ನೀನೇ ಹೇಳಬೇಕು ನನಗೆ ಧೈರ್ಯ.
ರಾಮ, ರಾಮ,
ಅಮ್ಮ ಜನನಿ,
ಬಂದಿದ್ದನ್ನು ನಾವು ಅನುಭವಿಸಲೇಬೇಕಲ್ಲ ಕಂದ.
ಅಯ್ಯೋ ಶಿವ ಶಿವ.
ರಾಮ, ಹೇಳುವಿನಿ ಕೇಳು.
ಅಮ್ಮ ಜನನಿ, ಅದೇನು ಚೆನ್ನಾಗಿ ಹೇಳು ಮಾತೆ.
ಬದುಕಿ ಬಾಳುವ ಭಾಗ್ಯ ಪಡೆದು ಬಂದಿಲ್ಲ ಮಗನೇ. ಹೇಳಲಾರದ ಕೇಳಲಾರದ ಕಣ್ಣೀರಿನ ಕಥೆಯು ನನ್ನದು, ರೇಣುಕೆಯ ಚರಿತೆಯು.
ಬದುಕಿ ಬಾಳುವ ಭಾಗ್ಯ ಪಡೆದು ಬಂದಿಲ್ಲ ಮಗನೇ. ಹೇಳಲಾರದ ಕೇಳಲಾರದ ಕಣ್ಣೀರಿನ ಕಥೆಯು ನನ್ನದು, ರೇಣುಕೆಯ ಚರಿತೆಯು. ನಾವು ಹಿಂದಿನ ಜನ್ಮದಲ್ಲಿ ಯಾರಿಗೆ ಅನ್ಯಾಯ ಮಾಡಿದೆವೋ ಏನೋ, ಈ ಜನ್ಮದಲ್ಲಿ ನಮಗೆ ಇಂಥ ಶಿಕ್ಷೆಯು ಕೊಟ್ಟನೋ ಭಗವಂತನು. ತಾಯಿಗೆ ಕೊಟ್ಟ ವಚನ ತಂದೆ ಹರನನು ಒಲಿಸಿದೆಯ ರಾಮ, ಹರನನು ಒಲಿಸಿದೆಯ. ತಂದೆಗೆ ಕೊಟ್ಟ ಮಾತನ್ನು ನಡೆಸು ಪರಶುರಾಮನೆಂದೇ, ನಾನು ಪರಶುರಾಮನೆಂದೇ. ಬದುಕಿ ಬಾಳುವ ಭಾಗ್ಯ ಪಡೆದು ಬಂದಿಲ್ಲ ಮಗನೇ. ಹೇಳಲಾರದ ಕೇಳಲಾರದ ಕಣ್ಣೀರಿನ ಕಥೆಯು ನನ್ನದು, ರೇಣುಕೆಯ ಚರಿತೆಯು. ರಾಮ, ತಾಯಿಗೆ ಕೊಟ್ಟ ಮಾತಿನಂತೆ ಆ ಪರಶುವನ್ನು ಒಲಿಸಿಕೊಂಡು ಬಂದೆ. ಇಂದು ನಿಮ್ಮ ತಂದೆಗೆ ಮಾತು ಕೊಟ್ಟ ಮಾತಿನಂತೆ ಈ ನಿನ್ನ ಪರಶುವಿನಿಂದ ಎನ್ನ ಶಿರವನ್ನು ಖಂಡಿಸಿ ಹಾಕು. ಈಗೋ ನಿನ್ನ ಹೆತ್ತ ತಾಯಿ ಸಿದ್ಧವಾಗಿರೋರು, ಆಲಿಸು ಎನ್ನ ಶಿರವನ್ನು.
ತಡವೇಕೆ ರಾಮ, ರಾಮ, ತಡವೇಕೆ? ಏ ನಿನ್ನ ತಂದೆಗೆ ಕೊಟ್ಟ ಮಾತನ್ನು ಮೀರಬೇಡ, ನೀನು ಪಾಲಿಸಲೇಬೇಕು.
ಆಗಲೇ ತಂದೆ ನಿನ್ನ ಆಜ್ಞೆಯನ್ನು ನೆರವೇರಿಸಿಕೊಡ ಪಿತನೇ, ಸತ್ಭಕ್ತಿಯ ಸಾಧಕನೇ.
ಆ ಆ ಆ
ತಂದೆ, ನಿನ್ನ ಆಜ್ಞೆಯನ್ನು ನೆರವೇರಿಸಿ ಬಂದೆ.
ರಾಮ, ರಾಮ, ಮೆಚ್ಚಿದೆ ನಿನ್ನ ಪಿತೃಭಕ್ತಿಗೆ, ಮೆಚ್ಚಿದೆ ನಿನ್ನ ಪಿತೃಭಕ್ತಿಗೆ. ರಾಮ, ಹೇಳು, ನಿನಗೇನು ಬೇಕು? ಬೇಡು ಬೇಡು ಮಗನೇ, ಬೇಡು. ನಿನಗೇನು ಬೇಕು ತಕ್ಷಣದಲ್ಲಿ ಹೇಳು.
ನಿನ್ನ ಮನಸ್ಸಿಗೆ ಆನಂದವಾಯಿತೆ ಪಿತನೇ, ಮಹಾಗುಣವಂತನೇ.
ತನಯನೇ, ತನಯನೇ, ಕೇಳು ನಿನ್ನ ಮನದಿಚ್ಛೆಯನ್ನು ಹೇಳು.
ಜನಕ, ನಾನು ಕೇಳಿದ ವರ ಕೊಡುವನೆಂದು ಪ್ರತಿಜ್ಞೆ ಮಾಡಿದ ಪಿತನೇ, ಸತ್ಭಕ್ತಿಯ ಸಾಧಕನೇ.
ರಾಮ, ಕೊಟ್ಟ ಮಾತನ್ನು ತಪ್ಪಲ್ಲ, ತಪ್ಪುವನು ಅಲ್ಲ ಈ ಯೋಗಿಯ ಕುಲತಿಲಕ ಕುವರ ಜಮದಗ್ನಿ ಮುನಿವರ.
ಆಹೋ ತಂದೆ,
ಆಹೋ ಕಂದ,
ಮೊದಲಿನ ವರವಾಗಿ ಎಲ್ಲ ಎಲ್ಲ ತಾಯಿಗೆ ಜೀವದಾನವನ್ನು ನೀಡಬೇಕು.
ಹಾ,
ಎರಡನೇ ವರವೇನೆಂದರೆ
ಎರಡನೇ ವರವನ್ನು ಕೇಳು ಕುಮಾರ.
ನಿನ್ನ ಕ್ರೋಧಾಗ್ನಿಗೆ ದಗ್ಧರಾದ ನಮ್ಮ ಅಣ್ಣಂದರನ್ನ ಪುನಃ ರೀತಿ ಜೀವಿಸಬೇಕು.
ಹಾ,
ಮೂರಿನ ವರವೇನೆಂದರೆ
ಮೂರನೇ ಮೂರನೇ ವರ ಏನು ಬಾಲಕ?
ನಿಮ್ಮ ನಿಮ್ಮ ಕ್ರೋಧಾಗ್ನಿಯ ಬಿಟ್ಟು ಸ್ವಲ್ಪ ಶಾಂತ ಚಿತ್ತನಿಂದಿರಬೇಕು ಪಿತನೇ. ಈ ಮೂರು ವರವನ್ನು ನಡೆಸಿಕೊಡು ನನಗೆ ಬೇಗನೆ.
ಜೈ ಜಗದೀಶ್ವರ. ರಾಮ, ಪರಶುರಾಮ, ನಿನ್ನಿಷ್ಟಾರ್ಥ ಈಡೇರಲಿ. ರಾಮ, ನಿನ್ನ ತಾಯಿಯನ್ನು ಕರೆ ಎದ್ದು ಬರುವಳು.
ಜನಕ, ಅಮ್ಮ ಜನಮಾದಾತೆ, ಈ ಪಿತನ ತಪಶಕ್ತಿಗೆ ಎದ್ದು ಬಾರಮ್ಮ ಮಾತೆ. ಈ ನಿನ್ನ ಮಗನ ಮೇಲೆ ಬಂದಿರುವ ಅಪರಾಧವನ್ನು ದೂರ ಮಾಡು ಮಾತೆ, ಪರಮ ಪತಿರತೆ.
ಬಂದೆ ರಾಮ, ಬಂದೆ ರಾಮ.
ಅಮ್ಮ ಜನರೇ,
ನಿನ್ನ ತಂದೆಗೆ ಕೊಟ್ಟ ಮಾತಿನಂತೆ ನಿನ್ನ ಪರಶುವಿನಿಂದ ಏನನ್ನು ಖಂಡಿಸಿ ಮತ್ತೆ ನನಗೆ ಮರಳಿ ಮುತ್ತಿನ ಕಣವನ್ನು ಕೊಟ್ಟೆ. ಸ್ವಾಮಿ, ನಿಮ್ಮ ಪಾದ ಪದ್ಮಾಂಗಳಿಗೆ
ರೇಣುಕಾ, ನಿನ್ನ ಜನ್ಮವಾಯಿತು ಸಾರ್ಥಕ. ಇಲ್ಲಿಂದ ನಿನಗೆ ಚಿರಕಾಲವಿರಲಿ ಸರ್ವಸುಖ.
ಆಹೋ ಅಪ್ಪಯ್ಯ,
ಆಹೇ ಪರಶುರಾಮ,
ಮತ್ತು ಎನ್ನ ಎತ್ತಮನಾದ ರೇಣುಕ ದೇವಿಯೇ, ಪಿತನ ಹಾಕಲಿಗೆ ಸುತಿ ಬಾರದಂತ ತಾಯಿನ ಕೊಂದ ಪಾಪದ ಪ್ರಾಯಶ್ಚಿತ್ತಕ್ಕೆ ಭೂ ಪ್ರತಿಜ್ಞೆ ಮಾಡಿಕೊಂಡು ಆದ ಕಾರಣ ಎನಗೆ ಆಶೀರ್ವಾದ ಮಾಡುವ ಜನರ ಜನಕರೇ, ದೇವಾತಿ ಸರ್ಪರೇ.
ಹಾ ಹಾ, ಹೋಗಿ ಬಾ ಪುತ್ರ, ನಿನಗೆ ಜಯವಾಗಲಿ ಸರ್ವತ್ರ.
ಸುರೇಖ ಚಂದ್ರಿಕಾ, ಸುರೇಖ ಚಂದ್ರಿಕಾ, ಸುರೇಖ ಚಂದ್ರಿಕಾ, ಸುರೇಖ ಚಂದ್ರಿಕಾ.
ನಿನ್ನಲ್ಲಿರುವ ಕಾಮಧೇನುವನ್ನು ಪಡೆಯುವುದು ನಿನ್ನದು ಇಲ್ಲವೇ ಎಲ್ಲರೂ ಸಮರವನ್ನು ಮಾಡುವ ಮುನಿಪ. ಈಗ ತೋರಿಸುವ ಈ ಸಹಸ್ರ ಭಾವವನ್ನು ನಿನ್ನಯ ಪ್ರತಾಪ.
ಎಲೈ ಭ್ರಷ್ಟ ಎಲೈ ಭ್ರಷ್ಟ ಕ್ಷತ್ರಿಯನೆಂಬ ದುಷ್ಟ, ಎಲೈ ಭ್ರಷ್ಟ ಕ್ಷತ್ರಿಯನೆಂಬ ದುಷ್ಟ,
ಅಥವಾ
ನಿನ್ನ ಬಾಯಿಯಿಂದ ಒಂದಕ್ಷರ ಹೊರಡಿಸುವಲ್ಲಿ ನಿನಗೆ ಪ್ರಾಯಶ್ಚಿತ್ತಮಂ ಮಾಡಿಬಿಡುತ್ತಿದ್ದೆ. ಆದರೆ ಆದರೆ ನನ್ನ ಮಗನಾದ ಪರಶುರಾಮನಿಗೆ ಕೊಟ್ಟ ವಚನದಂತೆ ಎನ್ನಲ್ಲಿರುವ ಕ್ರೋಧಾಗ್ನಿಯನ್ನು ಬಿಟ್ಟಿರುವೆನು. ಶಾಂತ ರೂಪದಿಂದ ಇರುವ ಇಂತಹ ಸಮಯದಲ್ಲಿ ಬಂದು ನಿನ್ನ ಡಂಬವನ್ನು ಕೊಚ್ಚಿಕೊಳ್ಳಬೇಡ.
ನನ್ನ ಡಂಬವನ್ನು ಕೊಚ್ಚಿಕೊಂಡರೆ ನೀನು ಬಳಿರಿಯೇ, ನೀನು ಮಾಡುವುದು ನನ್ನೇನು?
ಸುಮ್ಮನೆ ಹಿಂದಕ್ಕೆ ಹೋಗು. ಆ ಕಾಮಧೇನುವನ್ನು ಎನ್ನಿಂದಗಲಿಸಿ ನೀನು ಖಂಡಿತವಾಗಿಯೂ ಕಾಮಧೇನುವನ್ನು ಎಳೆದೊಯ್ಯಲಿಕ್ಕೆ ಆಗುವುದಿಲ್ಲ. ಕ್ಷತ್ರಿಯನೇ, ನಿನ್ನ ಪಟ್ಟಣಕ್ಕೆ ತೆರಳು ಬೇಗನೆ.
ಏ ಜಮದಗ್ನಿ ಎಂಬ ಮುನಿಮಗ,
ನಮ್ಮ ಅಧಮ
ನುಡಿ ನಿನ್ನ ಜಂಬದ ಮಾತುಗಳನ್ನು ಬೇಗನೆ.
ಬಿಟ್ಟಿರುವನು ನನ್ನ ಜಂಬದ ಮಾತನ್ನು ಬೇಗನೆ.
ಈ ಕಾಮಧೇನು ಬಂದ ಬಾಗಲಿದ್ದೆ ಬಾರದಿದ್ದರೆ ತೋಳಿದ ಅದು ಜಾಗ್ರತೆಯಿಂದ ಎದ್ದಕ್ಕೆ ನಿಲ್ಲವೇ ಬಂಡ ಆರು ನಿನ್ನ ಗಂಡನ ನಿನ್ನೆ ಉಂಟ.
ಜಾಗ್ರತೆಯಿಂದ ಇದ್ದಕ್ಕೆ ನಿಲೈ ಅಧಮ.
ಅದೇ ಬಂಡ.
ರಾಮ, ಪರಶುರಾಮ, ಎಲ್ಲಿದೆ ರಾಮ? ಈ ನನ್ನ ತಾಯಿಯ ಕೂಗು ನಿನಗೆ ಕೇಳಿಸುವುದಿಲ್ಲವೇನು ರಾಮ? ರಾಮ,
ಹತ್ತು ದುಃಖತನದಿಂದ ಎಲ್ಲ ಕೂಗಿದ ಕಾರಣವೇನು?
ಆ ದುಷ್ಟನ
ನಮ್ಮ ಹತ್ರದಲ್ಲಿ ಮತ್ತೆ ಒಂದು ಕುಂದು ಬದಿಗಿರುವ ತಡಮಾಡವ ತಿಳಿಸು ಮಾತೆ. ಯಾವ ಕಾರಣಕ್ಕಾಗಿ ಈ ನಿನ್ನ ಮನವಧೆ?
ರಾಮ, ಆ ದುಷ್ಟನಾದ
ಅಮ್ಮ ಜನನೇ,
ಏ ಆ ಕೊಡಿ.
ಕಾರ್ತವೀರಾರ್ಜುನನು ನನ್ನ ತಂದನು ಕಟ್ಟಿರುವಂತೆ ಈಗೇನು ಮಾಡಿದ್ರು ರಾಮ? ನಮ್ಮ ಆಶ್ರಮಕ್ಕೆ ಒದಗಿತ್ತು ಗಾಢಾಂಧಕಾರ.
ಅಮ್ಮ ರೇಣುಕದೇವಿ, ನನ್ನ ತಂದೆಯ ಕತ್ತ ಕತ್ತರಿಸಿರುವನೇ ಆ ಕಾರ್ತವೀರನೆಂಬ ಮೂರ್ಖ.
ರಾಮ, ಹೌದು ರಾಮ.
ಈ ಕೋ ನಮಗೆ ನೇಮವನ್ನು ಕೊಡು. ಈ ಭವನದಲ್ಲಿರುವ ಛತ್ರಿಯ ರುಂಡಗಳನ್ನು ಧ್ವಂಸ ಮಾಡಿ ಎಲ್ಲ ಪಿತನ ಆತ್ಮಕ್ಕೆ ಶಾಂತಿ ಉಂಟು ಮಾಡುವ ಜನನಿ, ಈಗಲೇ ಪ್ರಯಾಣ ಮಾಡುವ ಜನನಿ, ಈ ಮಾತು ನಡೆಸಿಕೊಡಬೇಕಲ್ಲ.
ಹೋಗಿ ಹೋಗಿ ಬಾ ಪುತ್ರ, ನಿನಗೆ ಜಯವಾಗ್ಲಿ ಸರ್ವತ್ರ.
ನನ್ನ ಚಿರಪರಾಧಿಯಾದ ನನ್ನ ತಂದೆಯ ಕತ್ತ ಕತ್ತರಿಸಿದವನ ಶಿರವನ್ನು ಮರೆಗಡಿಯುವುದಕ್ಕೆ ಈ ಪರಶುರಾಮದ ಈ ಪರಶುರಾಮನ ಹರ್ತ ದಾರಿಯನ್ನು ಧಾವಿಸಿಕೊಂಡ ಬರುತ್ತುಕೊಂಡು ಆ ದುರುಳ ಕಾರ್ತವ್ಯದ ಹೊರತು ನಿನಗೆ ಕೊಡುತ್ತು.
ಹಾ ಭೂಪತಿ,
ಸಾರಥಿ, ಆ ಕ್ಷತ್ರಿಯ ಪುಣ್ಯ ಕಾರ್ತವ್ಯವನ್ನು ಸಂದರ್ಶುವುದಕ್ಕೆ ಮಹಿಷ್ಮತಿ ನಗರಕ್ಕೆ ರಥವನ್ನು ಕೂಡಿದಿಂದ ಬಿಡುವಂತರ ಸಾರಥಿ ನೋಡಿಕೊಳ್ಳುವ
ನಿಮ್ಮ ಇಷ್ಟದಂತೆ ಆಗಲಿ ದೇವ.